ಇನ್ನೊಂದು ಯಾರು ಹೈಟ್ ಇಲ್ಲ ಅಂತೇಳಿ ಅಲ್ಲೇ ಮನ್ಯಾಗ ಕೂತೀರಿ, ನಮ್ದೇನ್ ಬಿಡು ಹೈಟ್ ಕುಂದ್ರಲ್ಲತ್ತೀರಿ. ಹೈಟಿಂದ ಯಾರು ಟೆನ್ಷನ್ ತೊಗೊಬೇಡ್ರಿ. ಸರ್ ತಕ್ ಬಂದ್ರಿ ಅಂದ್ರೆ ಹೈಟಿಂದು ನಾವು ಗ್ಯಾರಂಟಿ ಕೊಡ್ತೀವಿ. ನಾ ಕಣ್ಣಾರೆ ನೋಡಿನ ಎಷ್ಟೋ ಜನದ ಹೈಟ್ ಕೂತಿದ್ದು. ಹೈಟ್ ಯಾರು ಇಲ್ಲತ್ತೀರಿ ಅವ್ರು ಸಹ ಬಂದು ಸರ್ ಭೇಟ್ಯಾರಿ. ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟರ್ಗೆ ಬರ್ರಿ, ನಿಮ್ಗೆ ಹೈಟ್ ಇನ್ಕ್ರೀಸು ಆಗುತ್ತೆ ಅಂತೇಳಿ ನಾ ಗ್ಯಾರಂಟಿ ಕೊಡ್ತೀನಿ ಸರ್.
ಯಾಕೆ ನಿಮ್ಮ ಬ್ಯಾಚ್ನ್ಯಾಗ ನೋಡ್ರಿಲ್ಲ, ಹೈಟ್ ಇನ್ಕ್ರೀಸ್ ಎಲ್ಲ ಹುಡುಗರಿಗೆ.
ನಾನು ನಾನು ನಾನೇ ಕಣ್ಣಾರೆ ನೋಡೀನಿ ಸರ್, ಒಂದು ಮೂರ್ನಾಲ್ಕು ಜನದ ಹೈಟ್ ಕುಂದ್ರಲಾರವ್ರು ಹೈಟ್ ಇನ್ಕ್ರೀಸ್ ಆಗೈತಿ, ನಾ ನೋಡೇವಿ.
ಹಾಂ, ಹೈಟ್ ಇನ್ಕ್ರೀಸ್ ಆಗೈತೆ. ಹಾಂ ಹಾಂ
ಹಾಂ ಸರ್, ಹೈಟ್ ಯಾರು ಕುಂದ್ರಲತ್ತೀರಿ ಅವ್ರು ಬರ್ರಿ, ಆಗುತ್ತ. ಯಾರು ಆಗಲ್ಲ ಕುಂದ್ರಬೇಡ್ರಿ, ಇಲ್ಲಿ ಬಂದ್ರೆ ಆಗೇ ಆಗುತ್ತ. ನಾವು ಗ್ಯಾರಂಟಿ ಕೊಡ್ತೇವೆ ಅದಕ್ಕೆ, ಇಲ್ಲಿ ಬಂದ್ರೆ ಆಗುತ್ತೆ.
ಆಯಿತು. ಇನ್ನೊಂದು ನನ್ನ ಉದ್ದೇಶ ಏನೈತಿ ಗೊತ್ತಾ? ನಿಮ್ಮ ಊರಾಗ ನಮ್ಮ ಅಕಾಡೆಮಿಯಿಂದ ಹೈಯೆಸ್ಟ್ ಪ್ರತಿಯೊಬ್ಬರು ಮನ್ಯಾಗ ಒಬ್ಬರು ಸೈನಿಕರಾಗ್ಬೇಕಂತೇಳಿ ನನ್ನ ಆಸೆ ಐತಿ. ಬಟ್ ನಿಮ್ಮ ಊರಾಗ ಯಾರು ಟೆಂತ್ ಮುಗಿಸಿರ್ತಾರ, ಪಿ ಯು ಸಿ ಮುಗಿಸಿರ್ತಾರ, ಆರ್ಮಿ ಟ್ರೈ ಮಾಡ್ತಿರ್ತಾರಲ್ಲ, ಅವ್ರಿಗೆ ಇಮಿಡಿಯೇಟ್ ನನ್ನ ಕಡೆ ಕಳಿಸ್ಕೊಡ್ರಿ. ಒನ್ ಇಯರೇ ಬೇಕಾದ್ರೆ ಇರ್ಲಿ ಬಿರು, ಹಂಡ್ರೆಡ್ ಪರ್ಸೆಂಟ್ ನಾ ನಿಮಗೆ ರಿಸಲ್ಟ್ ನಿಮ್ಗೆ ಹೆಂಗೆ ಕೊಟ್ಟೆನಲ್ಲ ಅವ್ರಿಗೆ ಕೊಡ್ತೀನಿ.
ಓಕೆ ಸರ್. ಓಕೆ ಸರ್.
ಯಾಕಂದ್ರೆ ನಿಮ್ಮ ಜೊತೆಗೆ ನಿಮ್ಮ ಊರಾಗ ಪ್ರತಿಯೊಬ್ಬರು ಸೈನಿಕ, ನಂದೇನು ಉದ್ದೇಶ ಗೊತ್ತಾ? ನಮ್ಮ ಕರ್ನಾಟಕದ ಒಳಗೆ ಹೈಯೆಸ್ಟ್ ಪ್ರತಿಯೊಬ್ಬರ ಮನ್ಯಾಗ ಸೈನಿಕರಾಗ್ಬೇಕು ಒಟ್ಟು ನನ್ನ ಉದ್ದೇಶ, ನನ್ನ ಅಕಾಡೆಮಿ ತೆಗಿಯೋ ಉದ್ದೇಶ ಅದೇ ಐತಿ ನಿಜವಾಗ್ಲೂ ಹೇಳ್ಬೇಕಂದ್ರೆ.
ಹೌದು ಹೌದು ಸರ್.
ಹಾಂ ಸರ್.
ಅದಕ್ಕಾಗಿ ಏನೈತಿ, ಹಂಡ್ರೆಡ್ ಪರ್ಸೆಂಟ್ ನಾ ಮಾಡ್ತೀನಿ. ಹಾಂ, ಕಳಿಸ್ಕೊಡ್ರಿ. ಯಾರೇ ಇದ್ರು ಒಂದು ಇನ್ಫಾರ್ಮೇಷನ್ ಹೇಳ್ರಿ ಅವ್ರಿಗೆ, ಇಂಡಿಯನ್ ಆರ್ಮಿ ಕಳಿಸ್ಕೊಡ್ರಿ. ನಿಮಗಂತೂ ಕಣ್ಣಲ್ಲೇ ನೋಡ್ರಿ ರಿಸಲ್ಟ್, ನಾವಂತೂ ಹೇಳೋದು ಬೇಡ ಬೇಡ ಹೆಚ್ಚಿಗೆ.
ಹಾಂ ಸರ್.
ಹಾಂ, ಯಾಕಂದ್ರೆ ನಿಮ್ಮ ಊರಾಗ ಎಷ್ಟೈತಿ ನೋಡ್ರಿ, ಪ್ರತಿಯೊಬ್ಬರು ಹೋಗ್ಬೇಕನ್ನೋರು ಒಂದು ಆಸೆ ಇರ್ತೈತಿ. ಬಟ್ ಅವ್ರಿಗೆ ಹಿಂದೆ ಗೈಡೆನ್ಸ್ ಇರಂಗಿಲ್ಲ.
ಹಾಂ ಸರ್.
ಹೌದು ಹೌದು
ಆ ಗೈಡೆನ್ಸ್ ಏನು ಮಾಡೋಣ, ನಿಮ್ಮ ಮುಖಾಂತರ ಅವ್ರಿಗೆ ಒಂದು ತಲುಪ್ಲಿ. ತಲುಪಿಂದ ಏನೈತಿ, ಒಂದು ಎರಡು ವರ್ಷ ಟೈಮ್ ತಗೊಲಿ, ಬಟ್ ಎರಡು ವರ್ಷನಾಗ ನಿಮ್ಮ ಪ್ರತಿಯೊಬ್ಬರ ಮನ್ಯಾಗ ಒಬ್ಬೊಬ್ರು ಸೈನಿಕರಾಗ ಮಾಡ್ಬೇಕು ಅನ್ನೋ ನನ್ನ ಒಂದು ಆಸೆ ಐತಿ. ಅದಕ್ಕೆ ನೀವೊಬ್ರು ಸಾಥ್ ಕೊಡ್ರಿ. ಯಾಕಂದ್ರೆ ಒಂದೇ ಕಡೆ ಚಪ್ಪಾಳೆ ಅಂತೂ ಆಗಕ್ಕೆ ಸಾಧ್ಯನೇ ಇಲ್ಲ, ಹೌದಲ್ಲ?
ಓಕೆ ಸರ್, ಮಾಡೋಣ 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 ಸರ್, ಮಾಡೋಣ.
ಒಂದು ನಂದು ಕೈ ಐತಿ, ಒಂದು ನಿಮ್ದು ಎಲ್ಲರದು ಕೈ ಐತಿ. ಎಲ್ಲರ ಕೈ ಜೋಡಿಸಿದ ಮಾತ್ರ ನಮ್ಮ ಭಾರತೀಯ ಸೈನಿಕರನ್ನ ನಮ್ಮ ಕರ್ನಾಟಕದೊಳಗೆ ಅತಿ ಹೆಚ್ಚು ನಮ್ಮ ಕರ್ನಾಟಕದೊಳಗೆ ಸ್ಟ್ರೆಂತ್ ಇರ್ಬೇಕನ್ನೋದು ನನ್ನ ಉದ್ದೇಶ.
ಹೌದು.
ಮಿಲ್ಟ್ರಿ ಒಳಗೆ ಎಲ್ಲೇ ಯಾವ್ದೇ ಟ್ರೈನಿಂಗ್ ಸೆಂಟರ್ ಹೋಗ್ಲಿ, ಎಲ್ಲೇ ಹೋಗ್ಲಿ, ಹೋದ್ರು ಕೂಡ ಏ ನಮ್ಮ ಕರ್ನಾಟಕದವ್ರು ಅನ್ಬೇಕು ಒಟ್ಟು.
ಓಕೆ. ಓಕೆ.
ನಂದೊಂದು ಹಿಂಗೊಂದು ಡ್ರೀಮ್ ಐತಿ. ಅದ್ರಗೋಸ್ಕರ ನೀವು ಒಂದು ಸ್ವಲ್ಪ ನಿಮ್ಮ ಕನಸು ಹೆಂಗೆ ನನಸು ಮಾಡ್ಕೊಂಡಿರಲ್ಲ, ಈ ಅಕಾಡೆಮಿದು ಒಂದು ನನಸು ಮಾಡೋಣ ಅಂತ ಎಲ್ಲರೂ ಕೂಡಿ.
ಮಾಡೋಣ. ಹಾಂ ಸರ್. ಓಕೆ ಸರ್,
ಓಕೆ ಸರ್,
ಹಾಂ, ಮಾಡೋಣಲ್ಲ.
ಮಾಡೋಣ ಸರ್, ಮಾಡೋಣ.
ನಮ್ಮ ಅಕಾಡೆಮಿ ಐತಿ ಸರ್, ನಾವು ಎಲ್ಲರೂ ಕೂಡ ಮಾಡ್ತೀವಿ ಸರ್.
ಅದೇ ಹೇಳೋದು, ನಿಮ್ಮದೇ, ನಂದಲ್ಲ
ಮಾಡೋಣ ಸರ್.
ನಮ್ಮ ಅಕಾಡೆಮಿ
ಹೌದು.
ಅಕಾಡೆಮಿ, ನಿಮ್ಮದೇ ಅದು.
ನಮ್ಮೆಲ್ಲರದ್ದು ಐತಿ ಸರ್ ಅದು ಒಟ್ಟು ಅಕಾಡೆಮಿ.
ಹಾಂ, ಎಲ್ಲರೂ ಕೂಡ ಮಾಡ್ರಿ, ಒಳ್ಳೇದಾಗ್ಲಿ. ನಿಮ್ಮ ತಂದೆ ತಾಯಿ ಕೇಳಿದ ಅಂತ ಹೇಳ್ರಿ, ಖುಷಿಯಾಗಿ ನೋಡ್ಕೊರಿ ಅವ್ರಿಗೆ.
ಓಕೆ ಸರ್, ಓಕೆ ಸರ್.
ಹಾಂ, ನಾಳೆ ಡ್ಯೂಟಿ ಮಾಡ್ಬೇಕಾದ್ರೆ ಅವ್ರಿಗೆ ಖುಷಿಯಿಂದ ನೋಡ್ರಿ.
ಹಾಂ.
ಯಾಕಂದ್ರೆ ಎಷ್ಟು ವರ್ಷ ಸಾಕಿ ಸಲಿದಕ್ಕೂ ಒಂದು ಇದೇ ಒಂದಿನ ಅವರು ಕನಸೈತಿ, ಕನಸಾಗ್ಲಿ.
ಓಕೆ ಸರ್. ಹಾಂ.
ಆ ಸ್ನೇಹಿತರೆ, ನೋಡ್ಬೋದು, ಎಲ್ಲ ಮಾಹಿತಿಯನ್ನು ನೋಡ್ಕೊಂಡ್ರಿ. ಏನಾರ ಡೌಟ್ ಇದ್ರು ಕಾಲ್ ಮಾಡ್ರಿ ಮತ್ತು ಮೆಸೇಜ್ ಮಾಡ್ರಿ, ಕಮೆಂಟ್ ಮಾಡ್ರಿ ಸ್ನೇಹಿತರೆ. ಇದ ಫಿಸಿಕಲ್ ಬ್ಯಾಚ್ ಸ್ಟಾರ್ಟ್ ಇದೆ ಸ್ನೇಹಿತರೆ. ಆಸಕ್ತುಳ ಅಭ್ಯರ್ಥಿಗಳು ಬಂದು ಜಾಯ್ನ್ ಆಗ್ಬೋದು. ಮತ್ತು ಎಕ್ಸಾಮನ್ನು ಏನು ಬರೀತಿಲ್ಲ, ಯಾರೂ ಭಯ ಪಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಅಂಜಾಕ್ ಹೋಗ್ಬೇಡ್ರಿ, ಸ್ಟಡಿ ಮಾಡ್ರಿ, ಹಾರ್ಡ್ ವರ್ಕ್ ಮಾಡ್ರಿ, ಇನ್ನೂ ಟೈಮ್ ಐತಿ, ಒಳ್ಳೇದಾಗತ್ತೆ ಎಲ್ಲರಿಗೆ. Thank you, Jai Hind.